ಮಾತೆರೆಗ್ಲ ಸೊಲ್ಮೆಲು ಯಾನ್ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎದ್ಕೊನೊಂದುಲ್ಲೆ. ಇನಿತ ವೀಡಿಯೋಡು ಯಾನ್ ನಮ್ಮ ಒಂಜಿ ಕೋರಿದ ಫಾರ್ಮ್ ಇತ್ತಿನ ಅವೆನ್ ದೆತ್ತದಲ್ಪ ಕಂಗದೈ ದೀಪುನಲ ಅಂಚನೆ ಒಂಜಿ ganji ತೆಲೆತ ಸಾರ್ ಮಲ್ಪುನಲ ತೋಜ್ಪಾವೊಂದುಲ್ಲೆ. ಕಡೆ ಮುಟ ನಿಗುಲು ಸ್ಕಿಪ್ ಮಲ್ಪಂದೆ ತುಲೆ. ಮುಲ್ಪ ತೂವೊಂದಿಪ್ಪರ್ ತುಲೆ ಉಂದು ಕೋರಿದ ಫಾರ್ಮದ ಪಾತ್ರೆಲೆನ್ ಪೂರ ದೆತ್ತದ ಪಿದೈ ದೀತ. ಅಂಚನೆ ಉಂದು ಕೋರಿದ ಫಾರ್ಮ್ ಎಂಕ್ಲ ಮಲ್ಲ ಫಾರ್ಮ್ ರಡ್ಡರೆ ಸಾವಿರ ಕೋರಿದ ತುಲೆ ಏತ್ ಮಲ್ಲೆ ಉಂಡು ತುಲೆ ಫಾರ್ಮ್. ಉಂದೆನ್ ಇತ್ತೆ ಎಂಕುಲು ದೆತ್ತದ ನೆಟೆ ಕೋರಿ ನನ ಕೋರಿ ಪಾಡುಜ ಪಂದ್ ಅಂಚ ಉಂದೆನ್ ದೆತ್ತದ ಮುಲ್ಪ ಕಂಗದೈ ದೀಕ ಪಂದ್ ಅಂಚ ಪೂರ ಕೋರಿದ ಫಾರ್ಮ್ ತುಲೆ ಪೂರ ಕದೆಲ್ತೊಂದುಂಡು. ಐತ ಓಡಾವು ಅತ್ತಂಡ ಕಲ್ಲು ಪೂರ ದೆತ್ತದು ಈ ಜಾಗಡ್ ಕಂಗದೈ ದೀಕ ಪಂದ್. ನಿಕ್ಲೆ ಈ ಎನ್ನ ವಿಡಿಯೋ ಇಷ್ಟಾಂಡ ಆಯ್ನಾತ್ ಜನಕ್ ಶೇರ್ ಮಲ್ಪಲೆ, ಅಂಚನೆ ಲೈಕ್ ಕಮೆಂಟ್ ಕೊರ್ದು ಸಪೋರ್ಟ್ ಮಲ್ಪಲೆ. ನಿಕ್ಲೆಗ್ ಮುಲ್ಪ ಯಾನ್ ಒಂತೆ ಒಂತೆ ವಿಡಿಯೋ ತೋಜ್ಪಾವೊಂದುಲ್ಲೆ. ಉಂದು ಕೋರಿದ ಫಾರ್ಮ್ ದೆಪ್ಪುನ ಬೊಕ ಅಂಚನೆ ಅಗುಲು ಡೈರೆಕ್ಟ್ ಆದ್ ಕಂಗದ ಗುಂಡಿ ದೆಪ್ಪುನ ವಿಡಿಯೋನು ಮುಲ್ಪ ಯಾನ್ ಪಾಡೊಂದುಲ್ಲೆ. ತುಲೆ ಕೋರಿದ ಫಾರ್ಮ್ ದೆತ್ತಾಂಡ್ ಅಂಚಿಡ್ ಗುಂಡಿಲ ಮೊಕುಲು ದೆತ್ತೊಂದುಲ್ಲೆರ್. ಐತ ಬರೀಟ್ ತುಲೆ ಎಂಕಲ್ನ ಪುನರ್ ತಪ್ಪುದ ಒಂಜಿ ಗಿಡಲ ಉಂಡು ಎಲ್ಲೆ ಆತುಂಡು ಸುಮಾರು ಮಲ್ಲೆ ಆತುಂಡು. ಅಂಚನೆ ಐತ ಬರೀಟ್ ಒಂಜಿ ಕುಕ್ಕುದೈಲ ನಡ್ತ ಉಂದು ಪೂರ ತುಲೆ ಕಂಗದ ಗುಂಡಿಲಕುಲು ಮಲ್ತೊಂದುಲ್ಲೆರ್. ಈತ್ ಗುಂಡಿಲ ಆತುಂಡ ನನ ಕಂಗದ ದೈ ನಡ್ಪುನ ಬೇಲೆ. ಮಸ್ತ್ ಜನ ಪಂಡೆರ್ ಎಂಕ್ ಅಡಿಗೆದೊಟ್ಟು ಈರ್ ವ್ಲಾಗ್ ಲ ಪಾಡ್ಲೆ ಪಂದ್. ಅಂಚಾನ ಈ ಇಂಚ ಪೂರ ಎಡಿಟಿಂಗ್ ಮಲ್ತುದು ಪಾಡೊಂದುಲ್ಲೆ. ಒಂತೆ ಅಡಿಗೆದೊಟ್ಟುಗುಲ ಇಂಚ ವೀಡಿಯೋಸ್ಲ ಪೂರ ಪಾಡೊಂದುಲ್ಲೆ. ನಿಕ್ಲೆ ಎಂಚ ಆವೊಂದುಂಡು ಖಂಡಿತ ಕಮೆಂಟ್ ಮೂಲಕ ಪನ್ಲೆ. ಅಂಚನೆ ನನ್ನಲ ಸಬ್ಸ್ಕ್ರೈಬ್ ಮಲ್ದಿ ಜನ ಸಬ್ಸ್ಕ್ರೈಬ್ ಮಲ್ತು ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ಪಲೆ. ತುಲೆ ಸುಮಾರ ಗುಂಡಿ ಆಂಡ್ ಆ ಜಾಗಡ್. ಇತ್ತೆ ನಮ ಕಂಗದೈ ದೀಪುನಲ ನಿಕ್ಲೆ ಮುಲ್ಪೇನ ಒಂದು ಅಂಚಿಡ್ಲ ತೋಟ ಉಂಡು. ಐತ ಒತ್ತಗ್ ಈ ತೋಟಲ ಐತ ರೆಡಿ ಆಪುನ ಈ ಕಂಗದೈಲ. ಅಂಚನೆ ಕಂಗದೈ ಪೂರ ಕೊಣತುದು ರೆಡಿ ಮಲ್ತುದು ದೀದಾತುಂಡು. ಮುಲ್ಪ ತುಲೆ ಕಂಗದೈ ಮುಲ್ಪ ತೋಜೊಂದುಂಡು. ಅಂಚನೆ ಅಕುಲು ಕಂಗದೈಲ ತುಲೆ ನಡೊಂದುಲ್ಲೆರ್. ಅಂಚ ಅಕ್ಲೆಡ ಯಾನ್ ಪಂಡೆ ಯಾನ್ಲ ಒಂಜಿ ನಡ್ಪೆ ಪಂದ್ ಒಂಜಿ ನಡ್ಕ ಪಂದಾಂಡ್ ಎಂಕ್ಲ. ಅಂಚ ತುಲೆ ಆರ್ ನಡೊಂದುಲ್ಲೆರ್. ಅಂಚನೆ ಯಾನ್ಲ ಒಂಜಿ ಕಂಗದೈ ನಡಿಯೆ. ಕೃಷಿತ ಬೇಲೆ ಮಲ್ಪರೆ ಮಸ್ತ್ ಬಂಗ ಆಂಡಲ ಈ ಹಳ್ಳಿಡಿತ್ತಿನ ಒಂಜಿ ನೆಮ್ಮದಿ ಖುಷಿ ಒಲ್ಪ ಪೋಂಡಲ ತಿಕ್ಕೊಜಿ. ಅಂದ ಪಂದ ನಿಕುಲ ಕಮೆಂಟ್ ಮಲ್ತ್ ಎಂಕ್ ಪನ್ಲೆ. ಇತ್ತೆ ಆರ್ ನಡಿಯೆರ್. ಅಂಚ ಒಂಜಿ ಗುಂಡಿಗ್ ಯಾನ್ಲ ಮುಲ್ಪ ದೈನ್ ನಡ್ಪೆ. ತುಲೆ ಆರ್ ಶೋಕಾದ್ ನಡಿ ಬೊಕ ಐಕ್ ಕಂಗದ ಸೋಗೆನ್ಲ ಕಟ್ತ್ ದೀವರೆಂಡು ಮುದೆಲುಗ್. ಅಂಚ ಯಾನ್ಲ ಒಂಜಿ ಕಂಗದೈ ಪತ್ತೊಂದೆ ನಡಿಯರೆಗ್. ಅಕುಲು ನಡ್ನ ಎಂಕ್ಲ ಒಂಜಿ ಖುಷಿ ಆಂಡ್ ತುಕ ಯಾನ್ಲ ಒಂಜಿ ನಡ್ಕ ಪಂದ್. ಅಂಚ ತುಲೆ ಒಂಜಿ ಕಂಗದೈನ್ ಒಂಜಿ ಗುಂಡಿಡ್ ಮುಲ್ಪ ಯಾನ್ ನಡೊಂದುಲ್ಲೆ. ಅಂಚ ಬೊಕ ನೆಕ್ಕ್ ನೀರ್ದ ವ್ಯವಸ್ಥೆ ಎಲ್ಲ ಪೂರ ಅಕುಲು ಮಲ್ತೆರ್. ಇತ್ತೆ ಪೂರ ಕಂಗದೈ ಪೂರ ದೀದಾಂಡ್. ಬೊಕ ಪೈಪ್ ಲೈನ್ ಪೂರ ಮಲ್ತೆರ್ ಅಕುಲು. ಪೈಪ್ ಲೈನ್ ಮಲ್ತ್ ತುಲೆ ನೀರ್ ಬೊಡಿಯ ಎಂಕುಲು ತುಲೆ ಆ ಕಂಗದೈಕ್ ನೀರ್ಲ ಬೊಡ್ ಬುಡ್ದು ಆಂಡ್.
ಕೋರಿದ ಫಾರ್ಮ್ ಇತ್ತುಂಡು ಇತ್ತೆ ಕೋರಿದ ಫಾರ್ಮ್ ಪೋದು ಕಂಗ್ ದೈ ದೀದ್ ಪೂರ ಆಂಡ್. ಅಂಚನೆ ಕಡೆ ಮುಟ ಈ ವಿಡಿಯೋ ಸ್ಕಿಪ್ ಮಲ್ಪಂದೆ ತೂಲೆ. ಮುಲ್ಪ ಒಂಜಿ ರುಚಿಯಾಯಿನ ಸಾರನ್ಲ ಮಲ್ಪುನ ತೋಜ್ಪಾವೊಂದುಲ್ಲೆ. ಮುಲ್ಪ ganji ಬೇಯೊಂದುಂಡು. ಆ ganji ತೆಲಿನ್ ಯಾನಿತ್ತೆ ಒಂತೆ ದೆತ್ತಿ ಒನ್ಬೆ. ತುಲೆ ಒಂತೆ ತೆಲಿನ ದೆತ್ತಿ ಒನ್ಗ ನಮ ಈ ತೆಲಿಟ್ ಒಂಜಿ ರುಚಿಯಾಯಿನ ಸಾರು ಮಲ್ಪುಗ. ಏರೆಗ್ ನಾಲೈ ರುಚಿ ಇಜ್ಜಿಂಡಲ ಅಕ್ಲೆಗ್ಲ ಈ ಸಾರು ಮಸ್ತ್ ಇಷ್ಟ ಆಪುಂಡು, ಬೊಕ ರಪ್ಪ ಆಪುಂಡು ಈ ಸಾರು. ತುಲೆ ಯಾನ್ ಈತ್ ತೆಲಿ ದೆತ್ತಿ ಒಂಡೆ. ಅಂಚ ಒಂಜಿ ಪಾತ್ರೆಗ್ ಯಾನ್ ಒಂಚೂರು ಎಣ್ಣೆ ಪಾಡೊಂದುಲ್ಲೆ. ಎಣ್ಣೆ ಅತ್ತನ ನಿಕುಲು ನೆಯ್ಲ ಪಾಡೊನೊಲಿ. ಬೊಕ ಒಂತೆ ದಾಸೆಮಿ ಒಂಜಿ ಕಾಲ್ ಚಮಚದಾತ್, ಒಂಜಿ ರಡ್ಡ್ ಕೆಂಪುಂಚಿ, ಅಂಚನೆ ಒಂತೆ ಬೇವಿರೆ, ಬೊಕ ಒಂಜಿ ಕಾಲ್ ಚಮಚದಾತ್ ಹಿಂಗ್ ಎಲ್ಯ ಚಮಚೊಡು ಕಾಲ್ ಚಮಚ, ಬೊಕ ಒಂಜಿ ಮೂಜಿ ಕಾಯಿ ಮುಂಚಿನ ಮುರ್ದು ಪಾಡಿಯೆ. ಅವೆಲ್ಲ ಒಟ್ಟುಗು ಒಗ್ಗರಣೆ ಪೊತ್ಪುಗ. ಚೂರು ಕಾಲ್ ಚಮಚದಾತ್ ಜೀರಿಗೆ ಅವೆಲ್ಲ ಪಾಡ್ದು ಪೊತ್ಪುಗ. ಐತೊಟ್ಟಿಗೆ ಚಿಟಿಕೆದಾತ್ ಮಂಜಲ್ದ ಪೊಡಿ ತುಲೆ. ಅವಿಡ್ ಬೊಕ ನಮ ದೆತ್ತಿತ್ತಿನ ಈ ತೆಲಿನ ಐಕ್ ಕೂಟೊನೊಡು. ತೆಲಿನ ಕೂಟುದು ಶೋಕು ಬೆರವುಗ ಒರ ಆ ಒಗ್ಗರಣೆದೊಟ್ಟು ಬೆರವುಡು. ಬೊಕ ನಿಕುಲ ಅನುಸಾರ ನಿಕುಲು ಉಪ್ಪುನು ಮುಲ್ಪ ಪಾಡೊನ್ಲೆ. ತುಲೆ ಉಪ್ಪುಲ ಪಾಡೊಂಡೆ. ಅವೆಲ್ಲ ಬೆರದು ನಮ ಮುಚ್ಚಳ ಮುಚ್ಚಿದು ಎಡ್ಡೆ ಕೊದ್ಯರೆ ಬುಡ್ಕ. ಆತ್ನೆಟ ಐಕೊಂಜಿ ಮಸಾಲನು ರೆಡಿ ಮಲ್ಪುಗ. ಐಕೆ ಯಾನ್ ಒಂಜಿ ಮಿಕ್ಸಿ ಜಾರಿಗೆ ತುಲೆ ಚೂರು ತಾರೆ ಪಾಡಿಯೆ, ಒಂಜಿ ಕೈ ಪುಂಡಿದು ಅರ್ಧ ಪುಂಡಿ ಅವು ಆತು. ಬೊಕ ಕಾಲು ಚಮಚ ಜೀರಿಗೆ, ಕಾಲು ಚಮಚ ಎಡೆ ಮುಂಚಿ ಪಾಡ್ದು ಚೂರು ನೀರು ಪಾಡ್ದು ಸಣ್ಣ ಕಡಿಡ್ತುಲೆ ಇಂಚ ಸಣ್ಣ ಕಡೆದು ಕೊಣತ್ತೆ. ಇತ್ತೆ ಇಂಚಿಡು ಒಂದು ಕೊದ್ಯೊಂದುಂಡು ತುಲೆ ಕೊದ್ಯೊಂದುಂಡು. ಐಕ್ ನಮ ಕಡೆದೀತಿನ ಈ ತಾರೈನ್ ಪಾಡೊಡು. ಬೊಡನ ಚೂರು ಮಿಕ್ಸಿ ಜಾಲ್ ತೊರಲ್ತದು ನೆಕ್ ನೀರು ಕೂಟೊನೊಲಿ. ಇತ್ತೆ ಉಂದೆನ್ ಬೆರದು ನಮ ನಮ್ಮ ಕೊದ್ಯರೆಗ್ ಬುಡ್ಕ. ಉಪ್ಪು ಒಲಾಂಡ ಚಪ್ಪೆ ಇತ್ತಂಡ ಮುಲ್ಪ ಚೂರು ನಿಕುಲು ಪಾಡೊನೊಲಿ. ನೆಕ್ ಒಂತೆ ಮುಚ್ಚಲ ಓರೆ ಮುಚ್ಚಿದು ಕೊದ್ಯರೆ ಬುಡ್ಕ, ಇಜ್ಜಿಂಡ ಉರ್ಕಾರ್ದು ಪೋಪುಂಡು. ಅಂಚ ಇಂಚಿಡ್ ಯಾನ್ ನನೊಂಜಿ ಪಾತ್ರೆಗ್ ಮುಕ್ಕಾಲ್ ಕಪ್ಪುದಾತ್ ಕೊಜಪು, ಗಟ್ಟಿ ಕೊಜಪು ದೆತ್ತೊಂಡೆ. ಅವೆನ್ ಚೂರು ನಮ ಇಂಚ ಒಂಜಿ ವಿಸ್ಕಡ್ ಬೀಟ್ ಮಲ್ಪುಗ. ಇಂಚ ಮಲ್ತಂಡ ಗಂಟೆ ಗಂಟೆ ಇಪ್ಪೊಜ್ಜಿ ಕೊಜಪುಡು. ಅಂಚ ತುಲೆ ಇತ್ತೆ ಚೂರ್ಲ ಗಂಟಿಜ್ಜಿ, ಚೂರು ತುಲ್ತಂಡ ತುಲ್ತಂಡಲ ಆಪುಂಡು, ಇಜ್ಜಿಂಡ ಮಿಕ್ಸಿ ಜಾರ್ ಪಾಂಡಲ ಆಪುಂಡು. ಇಂಚಿಡ್ ತುಲೆ ಒಂದು ಕೊದ್ಯೊಂದುಂಡು ನಮ ಸಾರು. ತುಲೆ ಶೋಕು ಕೊದಿ ಬರೊಂದುಂಡು, ಎಡ್ಡೆ ಕಮ್ಮೆನಲ ಬರೊಂದುಂಡು. ಇತ್ತೆ ಗ್ಯಾಸನ್ನು ಲೋ ಫ್ಲೇಮ್ ದೀದ್ ಈ ಕೊಜಪುನ ಐಕ್ ಕೂಟೊಡು. ಕೊಜಪುನು ಕೂಟುದು ಶೋಕು ಬೆರದು ನಮ ಲೋ ಫ್ಲೇಮ್ಡೆ ಮಲ್ಪೊಡು. ಉಂದೆನ್ ಲೋ ಫ್ಲೇಮ್ಡೆ ನಮ ಒಂಜಿ ರಡ್ಡ್ ನಿಮಿಷ ಮುಚ್ಚಲ ಮುಚ್ಚಿದೀಕ. ಹೈ ಫ್ಲೇಮ್ಡ್ ಜೋರು ಕೊದ್ದಿನಾಗ ನಿಗುಲು ಕೊಜಪು ಕೂಟೊರ್ಚಿ, ಕೊಜಪು ಪುಡವುಂಡು. ಇತ್ತೆ ಮುಚ್ಚಲ ಮುಚ್ಚಿದ ರಡ್ಡ್ ನಿಮಿಷ ಆಕಿನ ತುಲೆ ಗ್ಯಾಸ್ ಬಂದ್ ಮಲ್ಪುಗ. ರುಚಿ ರುಚಿ ಆಯ್ನ ganji ತೆಲಿತ ಒಂಜಿ ಸಾರು ಏತ್ ಸಿಂಪಲ್ ಆದ್ ಬೇಗ ಆದ್ ರೆಡಿ ಆಂಡ್ ತುಲೆ. ನೆಕ್ ಒಂಜಿ ಉಪ್ಪಡ ಅತ್ತಂಡ ಒಂಜಿ ಒವ್ವಾಂಡ ಪಲ್ಯ ಇತ್ತಂಡ ಯಾವುಂಡು, ಮಸ್ತ್ ಶೋಕ್ ಆಪುಂಡು ಉನಿಯರೆಗ್. ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡಂದೆನ್ನುವೆ. ಯಾಮೂಲು ಉರ್ಪೆಲ್ ನುಪ್ಪುದೊಟ್ಟುಗು ಸರ್ವ್ ಮಲ್ತೊಂದುಲ್ಲೆ. ನಿಕುಲು ಬೋಡಂಡ ಬೊಳಂತ ನುಪ್ಪುದೊಟ್ಟುಗ್ಲ ಸರ್ವ್ ಮಲ್ತೊನೊಲಿ.
ತೆಲಿಲಾತೆ ನಿಗುಲು ಬೊಳಂತೆ ನುಪ್ಪುದ ತೆಲಿನ್ಲ ದೆತೊನೊಲಿ ಉರ್ಪೆಲ್ ನುಪ್ಪು ಉನ್ಪುಜರ್ಡ. ಒಂಜಿ ತುಂಡು ಉಪ್ಪಡ್ಲ ದೀವೊಂದೆ. ನೆತ್ತ ಕಮ್ಮೆನ ಕೇನಗ ಎತ್ತನೆ ರಪ್ಪ ಉನ್ಕ ಪಂದಾವೊಂದುಂಡು. ಎಂಕಂತ್ರು ಮಸ್ತ್ ಇಷ್ಟ. ನಿಕ್ಲೆಗ್ ಇಷ್ಟನಾ ಪನ್ಲೆ. ಕಡೆ ಮುಟ ತೂಯಿನೈಕ್ ಧನ್ಯವಾದ.